ಅವಬೃತ ಸಾಲಿಗ್ರಾಮ ತೀರ್ಥಸ್ನಾನ. ಸಾಲಿಗ್ರಾಮ ಸಮೇತ ಕುಬೇರ ವಿಗ್ರಹವನ್ನ ತಲೆ ಮೇಲೆ ಇರಿಸಿ ಕಷ್ಟದಿಂದ ನೊಂದ ಭಕ್ತರಿಗೆ ಅವಭೃತ ಸ್ನಾನ ಮಾಡಿಸೋದ್ರಿಂದ ಸಕಲ ಕಷ್ಟಗಳು ದೂರವಾಗಿ ದುರಿತ ದೋಷಗಳಿಂದ ನಿವಾರಣೆ ಸಿಗುತ್ತದೆ. ಇದೇ ಬರುವ ಫೆಬ್ರವರಿ ಹನ್ನೆರಡನೇ ತಾರೀಕು ಬುಧವಾರ ಮಾಘ ಹುಣ್ಣಿಮೆ ವಿಶೇಷ. ಮಾಘ ಮಾಸದ ಈ ಪುಣ್ಯಕಾಲದಲ್ಲಿ ತೀರ್ಥಸ್ನಾನ ಮಾಡಿಸೋದ್ರಿಂದ ಕುಂಭಮೇಳಕ್ಕೆ ಹೋದ ಫಲವೇ ದೊರಕುತ್ತದೆ ಹಾಗೂ ಪಿತೃದೋಷಗಳಿಂದ ನಿವಾರಣೆ ಸಿಗುತ್ತದೆ. ಮೈಸೂರಿನ ಕಲ್ಯಾಣಗಿರಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ kalyanalakshmi venkataramana ದೇವಸ್ಥಾನದಲ್ಲಿ ಪ್ರತಿ ಶನಿವಾರ, ಭಾನುವಾರ ಹಾಗೂ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ತೀರ್ಥಸ್ನಾನ ನಡೆಯುತ್ತದೆ. ಇದರಲ್ಲಿ ಭಾಗಿಯಾದರೆ ಮೈಕೈ ನೋವು, ನಿಶಕ್ತಿ, ಕಠಿಣ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತದೆ. ಅಲ್ಲದೆ ಕ್ಯಾನ್ಸರ್ನಂತಹ ಮಹಾಮಾರಿ ಕಾಯಿಲೆಗಳು ಕೂಡ ಗುಣವಾಗಿರುವ ನಿದರ್ಶನಗಳು ಇಲ್ಲಿವೆ.